ಓಕೆ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಕನ್ನಡವೇ ನಿತ್ಯ ಎಂಬ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಇಪ್ಪತ್ತೊಂಬತ್ತನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗ ನಾವು ಇಪ್ಪತ್ತೊಂಬತ್ತನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಇಪ್ಪತ್ತೆಂಟನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಣೆಯ ಸಹಿತ ನೋಡೋಣ. ಇಪ್ಪತ್ತೆಂಟನೆಯ ಸಂಚಿಕೆಯ ಪ್ರಶ್ನೆಗಳಲ್ಲಿ ನೂರ ಮೂವತ್ತಾರನೆಯ ಪ್ರಶ್ನೆ ಹೀಗಿತ್ತು: ಇದು ಬಸವರಾಜ ಕಟ್ಟಿಮನಿ ಅವರ ಬರಹ ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿತ್ತು. ನಾನು ಕೊಂದ ಹುಡುಗಿ, ನಾವು ಹುಡುಗಿಯರೇ ಹೀಗೆ, ಪಟ್ಟಣದ ಹುಡುಗಿ ಮತ್ತು ಕಥೆಯಾದಳು ಹುಡುಗಿ ಎನ್ನುವ ನಾಲ್ಕು ಆಯ್ಕೆಗಳಲ್ಲಿ ನಾಲ್ಕು ಉತ್ತರಗಳಲ್ಲಿ ನಾವು ಬೇರೆ ಬೇರೆಯದೇ ಆದಂತಹ ಧೋರಣೆಯ ಸಾಹಿತ್ಯದ ಅಂಶಗಳನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಸ್ನೇಹಿತರೆ, ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ಬರೀತಾ ಇದ್ದಂತಹ ಆನಂದ ಎಂಬ ಕಾವ್ಯನಾಮದಲ್ಲಿ ಬರೀತಾ ಇದ್ದವರು ಅಜ್ಜಂಪುರ ಸೀತಾರಾಮ್ ಎನ್ನುವಂತಹ ಲೇಖಕರು. ಸಣ್ಣ ಕಥೆಗಳನ್ನು ಬರೀತಾ ಇದ್ದರು. ಅವರು ಬರೆದಂತಹ ಬಹಳ ಪರಿಣಾಮಕಾರಿಯಾದಂಥ ಒಂದು ಕಥೆ, ಸಣ್ಣ ಕಥೆ, ಅಜ್ಜಂಪುರ ಸೀತಾರಾಮ್ ಅವರ ಸಣ್ಣ ಕಥೆ ನಾನು ಕೊಂದ ಹುಡುಗಿ. ಓದಿರಬೇಕು. ನಮ್ಮ ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ಬಹಳಷ್ಟು ಓದುಗರ ಗಮನ ಸೆಳೆದಂತಹ ಒಂದು ಅತ್ಯಪೂರ್ವವಾದಂತಹ ಒಂದು ಕಥೆ ನಾನು ಕೊಂದ ಹುಡುಗಿ. ಓದಿಲ್ಲದೆ ಇದ್ದವರು ಓದಲೇಬೇಕಾದಂತಹ ಒಂದು ಕಥೆ ಸ್ನೇಹಿತರೆ. ಆನಂದ ಎಂಬ ಕಾವ್ಯನಾಮದಲ್ಲಿ ಬರೀತಾ ಇದ್ದ ಅಜ್ಜಂಪುರ ಸೀತಾರಾಮ್ ಅವರ ಒಂದು ಕಥೆ ಇದು. ಇನ್ನು ನಾವು ಹುಡುಗಿಯರೇ ಹೀಗೆ ಎನ್ನುವುದು ನವ್ಯೋತ್ತರ ಸಾಹಿತ್ಯ ಸಂದರ್ಭದಲ್ಲಿ ಬರೆಯುತ್ತಿರುವ ಕವಯಿತ್ರಿ ಪ್ರತಿಭಾ ನಂದಕುಮಾರ್ ಅವರ ಒಂದು ಕವನ ಸಂಕಲನ. ಅದು ಅವರ ಮೊದಲ ಕವನ ಸಂಕಲನ. ಹಿಂದೆ ನಾನೊಂದು ಸಂಚಿಕೆಯಲ್ಲಿ ಪ್ರತಿಭಾ ನಂದಕುಮಾರ್ ಮೇಡಮ್ ಅವರ ಸಾಹಿತ್ಯಿಕ ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ. ಪಟ್ಟಣದ ಹುಡುಗಿ ನಮಗೆಲ್ಲ ಗೊತ್ತಿರುವಂತೆ ಸಮಾಜದಲ್ಲಿ ಒಂದು ಪ್ರಗತಿಪಥ ಆಲೋಚನೆಯನ್ನು, ಪ್ರಗತಿಶೀಲ ಮನೋಭಾವವನ್ನು ರೂಢಿಸಬೇಕು ಎನ್ನುವ ನಿಟ್ಟಿನಲ್ಲಿ ಕಾದಂಬರಿಗಳನ್ನು, ಕಥೆಗಳನ್ನು ಹೆಚ್ಚಾಗಿ ಬರೀತಾ ಇದ್ದಂತಹ ಬಸವರಾಜ ಕಟ್ಟಿಮನಿ ಎನ್ನುವ ಪ್ರಗತಿಶೀಲ ಸಾಹಿತಿ ಬರೆದಂತಹ ಒಂದು ನಾಟಕ, ಏಕೈಕ ನಾಟಕ ಅಂತ ಹೇಳ್ಬೋದು ಬಸವರಾಜ ಕಟ್ಟಿಮನಿಯವರು. ನಿಮಗೆಲ್ಲ ಗೊತ್ತಿರುವಂತೆ ಮಾಡಿ ಮಡಿದವರು, ಜರತಾರಿಯ ಜಗದ್ಗುರು, ಈ ಈ ಕಾದಂಬರಿಗಳನ್ನು ಗಮನಿಸಿದೀವಲ್ಲ, ಕಾದಂಬರಿಗಳನ್ನು ಸಣ್ಣ ಕಥೆಗಳನ್ನು ಹೆಚ್ಚಾಗಿ ಬರೀತಾ ಇದ್ದಂತಹ ಬಕ ಬಸವರಾಜ್ ಕಟ್ಟಿಮನಿಯವರು ಪಟ್ಟಣದ ಹುಡುಗಿ ಎನ್ನುವ ಒಂದು ನಾಟಕವನ್ನು ಬರೆದಿದ್ದಾರೆ. ನಾನು ಬೇಕೆಂತ ಇದನ್ನು ಕೊಟ್ಟಿದ್ದೇನೆ. ಹಿಂದೆ ಒಮ್ಮೆ FDA ಪ್ರಶ್ನೆ ಪತ್ರಿಕೆಯಲ್ಲಿ ಬಸವರಾಜ್ ಕಟ್ಟಿಮನಿಯವರ ಸಾಹಿತ್ಯ ಕೃತಿಗಳನ್ನು ಕೊಟ್ಟು ಅದರಲ್ಲಿ ಹೊರತಾದದ್ದು ಯಾವುದು ಅಂತ ಕೇಳುವಾಗ ಇದನ್ನು ನಾಟಕವನ್ನು ಇಲ್ಲಿ ಕೊಟ್ಟಿದ್ರು ಅಲ್ಲಿ. ಇನ್ನು ಗಮನಿಸಿ, ಕತೆಹಾದಳು ಹುಡುಗಿ ಎಲ್ಲರೂ ಓದಿರ್ತಕ್ಕಂಥದ್ದು. ನಮ್ಮ ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ಕ ಸಣ್ಣ ಕಥೆಗಳನ್ನು ಹೆಚ್ಚಾಗಿ ಬರೀತಾ ಬಂದಂತಹ ಕಾದಂಬರಿಕಾರರೂ ಆದಂತಹ ಯಶವಂತ ಚಿತ್ತಾಲರ ಬಹಳ ಪ್ರಸಿದ್ಧವಾದ ಕಥಾ ಸಂಕಲನ ಇದು, ಕತೆಯಾದಳು ಹುಡುಗಿ. ಗಮನಿಸಿದ್ದೀರಲ್ಲ, ನಮಗೆ ಇಲ್ಲಿ ಬೇಕಾಗಿರುವುದು ಇದು ಬಸವರಾಜ್ ಕಟ್ಟಿಮನಿಯವರ ಬರಹ ಅಂತ ಹೇಳಿದಾಗ ಒಂದು ನಾಟಕ ಪಟ್ಟಣದ ಹುಡುಗಿ ನಮ್ಮ ಬಸವರಾಜ್ ಕಟ್ಟಿಮನಿಯವರ ಒಂದು ಕೃತಿ, ನೆನ್ಪಿಟ್ಕೋಬೇಕು. ನೂ ಇದು ನಾನು ಅವ್ರ ಬಸವರಾಜ್ ಕಟ್ಟಿಮನಿಯವರ ಕೆಲವು ಕೃತಿಗಳನ್ನು, ಮೊದಲನೆಯದಾಗಿ ಅವರ ಕಾದಂಬರಿಗಳನ್ನು, ಆನಂತರ ಅವರ ಕಥಾ ಸಂಕಲನಗಳನ್ನು ಹಾಗೂ ಒಂದೆರಡು ಕವನ ಸಂಕಲನಗಳು ಅವರು ಇದ್ದವು ಎಂಬುದನ್ನು ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ ಸ್ನೇಹಿತರೆ. ಗಮನಿಸಿ, ಅವರು ಬರೆದಿರುವ ಏಕೈಕ ನಾಟಕ ಪಟ್ಟಣದ ಹುಡುಗಿ, ಅವರು ಬರೆದಿರುವಂತಹ ಪ್ರವಾಸ ಕಥನ ನಾನು ಕಂಡ ರಷ್ಯಾ. ಇನ್ನೂ ಅವರ ಉಳಿದ ಕೃತಿಗಳಿವೆ. ಮುಖ್ಯವಾದ ಕೃತಿಗಳನ್ನು ಇಲ್ಲಿ ತೋರಿಸಿದ್ದೇನೆ. ಮೇಲೆ ಕಾಣಿಸ್ತಾ ಇರುವಂಥ ಅವರ ಪ್ರಮುಖ ಕಾದಂಬರಿಗಳನ್ನು ನೀವು ಒಮ್ಮೆ ಗಮನಿಸಬೇಕು. ಜರತಾರಿ ಜಗದ್ಗುರು, ಖಾನಾವಳಿಯ ನೀಲ, ಮಣ್ಣು ಮತ್ತು ಹೆಣ್ಣು, ಜನಿವಾರ ಮತ್ತು ಶಿವದಾರ, ಈ ಈ ಕಾದಂಬರಿಗಳನ್ನು ಗಮನಿಸಿರ್ತೀರ ನೀವು ಅಂದ್ಕೊಳ್ತೀನಿ ಸ್ನೇಹಿತರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇದು ಟಿ ಪಿ ಕೈಲಾಸಂ ಅವರ ನಾಟಕ ಅಲ್ಲ. ಹೌದು, ಸಾಹಿತ್ಯದಿಂದ ಕೈಲಾಸಂ ಅವರ ಸಾಹಿತ್ಯದಿಂದ ಹೊರತಾದದ್ದು. ಮೊನ್ನೆ ನಾವು ಯಾಕೋ ಕೈಲಾಸಂ ಅವರ ಸಾಹಿತ್ಯ ಕೃತಿಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಇಲ್ಲಿ ಗಮನಿಸಿ, ನಮ್ಮ ಬ್ರಾಹ್ಮಣ್ಕೆ, ನಮ್ಮ ಕಂಪ್ನಿ, ನಮ್ಮ ರೂಪ್ಲಿ, ನಮ್ಮ ಕ್ಲಬ್ಬು, ಕ್ಲಬ್ಬು ವಿಶಿಷ್ಟವಾಗಿ ಬರೀತಾ ಇದ್ರು. ಹೌದು ಸ್ನೇಹಿತರೆ, ನಿಮಗೆಲ್ಲ ಉತ್ತರವನ್ನು ಕೊಟ್ಟಿದ್ದೀರಿ. ಇಲ್ಲಿರ್ತಕ್ಕಂಥ ಎ, ಬಿ ಮತ್ತು ಡಿ ಇಲ್ಲಿ ಬರುವ ನಾ ಮೂರು ನಾಟಕಗಳು ಕೈಲಾಸಂ ಅವರ ನಾಟಕಗಳಾಗಿವೆ. ನಮ್ಮ ರೂಪ್ಲಿ ಎಂಬುದು ಅವರ ನಾಟಕ ಅಲ್ಲ, ಅದು ನಿಜವಾಗಿ ಒಂದು ಕವನ ಸಂಕಲನ. ನಮಗೆಲ್ಲ ಗೊತ್ತಿರುವಂತೆ ಇವತ್ತು ಬಂಡಾಯ ದಲಿತ ಸಾಹಿತ್ಯ ಸಂದರ್ಭದಲ್ಲಿ ಹೆಸರಾದಂತಹ ಒಬ್ಬ ಲೇಖಕಿ B T Lalitha Nayak madam ಅವರಂತಹ ಒಬ್ಬ ಸಾಹಿತಿ, ಕವಯಿತ್ರಿ ಬರಿತಾ ಇರ್ತಕ್ಕಂತಹ ಒಂದು ಈಗಲೂ ಬರೀತಾ ಇದ್ದಾರೆ. ಆ B T Lalitha Nayak madam ಅವರ ಒಂದು ಕವನ ಸಂಕಲನ ನಮ್ಮ ರೂಪ್ಲಿ. ಹೌದು, ಕೈಲಾಸಂರವ್ರದ್ದು ಅಲ್ಲ ಅನ್ನೋದು ನಮಗೆ ಗೊತ್ತಿರಬೇಕು ಸ್ನೇಹಿತರೆ. ಅವರ ಪರಿಚಯ ಕೂಡ ಹಿಂದೆ ಮಾಡಿಕೊಟ್ಟಿದ್ದೆ, ಇನ್ನೊಮ್ಮೆ ಅವರ ಪರಿಚಯವನ್ನು ನಿಮಗೆ ತೋರಿಸ್ತಾ ಇದ್ದೀರಿ. ಇದು ಕೈಲಾಸಂರವರ ಕೃತಿಗಳನ್ನು ಇಲ್ಲಿ ಕೊಡಲಾಗಿದೆ. ಈ ಸ್ಲೈಡಲ್ಲಿರುವ ಚಿತ್ರದಲ್ಲಿ ಕೈಲಾಸಂರವರ ಪ್ರಮುಖ ಕೃತಿಗಳನ್ನು ನಿಮಗೆ ತೋರಿಸಲಾಗಿದೆ. ಹಿಂದೆ ನಿನ್ನೆನೋ ಮೊನ್ನೆ ನಾನು ಹಿಂದಿನ ಸಂಚಿಕೆಯಲ್ಲಿ ತೋರಿಸಿದ್ದೀನಿ. ಇವತ್ತು ಮತ್ತೆ ನಾವು ಗಮನಿಸಬೇಕಾಗಿದ್ದು ಬಿ ಟಿ ಲಲಿತಾ ನಾಯಕ್ ಅವರ ಕೆಲವು ಕೃತಿಗಳ ಬಗ್ಗೆ ನೋಡೋಣ. ಲಲಿತಾ ನಾಯಕ್ ಅವರ ಕೃತಿಗಳಲ್ಲಿ ಕವನ ಸಂಕಲನ ನಮ್ಮ ರೂಪ್ಲಿ, ಇದೇ ಕೂಗು ಮತ್ತೆ ಮತ್ತೆ, ಇದೇ ಕೂಗು ಮತ್ತೆ ಮತ್ತೆ, ಆಮೇಲೆ ಸವಾಸೇರು ಹನಿಗವಿತೆಗಳು, ಬಿದಿರು ಮೆಳೆಯ ಕಂಟಿಯಲ್ಲಿ, ಒಡಲ ಬೇಗೆ ಗಮನಿಸ್ಬೋದು ನೀವು. ಅದೇ ಥರ ಅವರು ಕೆಲವು ಕಥಾ ಸಂಕಲನ ಮತ್ತು ಕಾದಂಬರಿಗಳನ್ನು, ಜೀವನ ಚರಿತ್ರೆಯನ್ನು ಅಲ್ಲಿ ಕೊಟ್ಟಿದ್ದೇನೆ. ಹೊಸಗನ್ನಡ ಕವಿ ಚರಿತ್ರೆಯಿಂದಲೇ ಈ ಮಾಹಿತಿಗಳನ್ನು ತೆಗೆದುಕೊಂಡಿದ್ದೇನೆ, ನೀವು ಗಮನಿಸ್ಬೋದು ನಿಮ್ಮ ಹತ್ರ ಇರೋ ಪುಸ್ತಕದಲ್ಲಿ. ಓಕೆ ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ.
ನೂರ ಮೂವತ್ತೆಂಟು ಪ್ರಶ್ನೆ, ಕರ್ನಾಟಕದ ವೀರಗಲ್ಲುಗಳು ಈ ಕೃತಿಯ ಲೇಖಕರು ಓದಿರ್ತೀರಿ. ನಮಗೆಲ್ಲ ಚಿದಾನಂದ ಮೂರ್ತಿಯವರ ಒಂದು ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿ ಮಾಡಿದಂತಹ ಒಬ್ಬ ಶ್ರೇಷ್ಠ ಕನ್ನಡದ ವಿದ್ವಾಂಸರು, ಶಾಸನ ತಜ್ಞರು ಆಗಿರ್ತಕ್ಕಂತಹ ಆರ್ ಶೇಷಶಾಸ್ತ್ರಿಗಳು. ನಿನ್ನೆಯ ಸಂಚಿಕೆಯಲ್ಲಿ ಬೇರೆ ಯಾವುದೋ ವಿಚಾರಕ್ಕೆ ನಾನು ಇವರ ಬಗ್ಗೆ ವಿವರಣೆ ಕೊಡ್ತಾ ಇದ್ದೆ. ಹೌದು, ಬೇಕೆಂದೇ ಇವರ ಬಗ್ಗೆ ಪರಿಚಯಿಸಲಿಕ್ಕೆ ಕರ್ನಾಟಕದ ವೀರಗಲ್ಲುಗಳು. ಹೌದು ಸ್ನೇಹಿತರೆ, ಕರ್ನಾಟಕದ ವೀರಗಲ್ಲುಗಳನ್ನು ಕುರಿತಂತೆ ಪಿ ಎಚ್ ಡಿ ಮಾಡಿ, ಅಂದರೆ ಮಹಾಪ್ರಬಂಧವನ್ನು ಬರೆದು ಪಿ ಎಚ್ ಡಿ ಪದವಿಯನ್ನು ಪಡೆದಂತಹವರು ಡಾಕ್ಟರ್ ಆರ್ ಶೇಷಶಾಸ್ತ್ರಿಯವರು. ನೆನ್ಪಿಟ್ಕೋಬೇಕು, ಕರ್ನಾಟಕದ ವೀರಗಲ್ಲುಗಳು ಎನ್ನುವ ಕೃತಿ ರಚನೆ ಮಾಡಿದವರು ಡಾಕ್ಟರ್ ಆರ್ ಶೇಷಶಾಸ್ತ್ರಿಯವರು. ನಮಗಿದು ನೆನಪಿರಬೇಕು ಸ್ನೇಹಿತರೆ. ಕರ್ನಾಟಕದ ಕಾಳಿದಾಸ, ಓ ಕನ್ನಡದ ಕಾಳಿದಾಸ ಎಂದು ಹೆಸರಾದವರು ಅಲ್ಲಿ ಕೊಡಲಾಗಿರುವ ಆಯ್ಕೆಗಳಲ್ಲಿ ಎಸ್ ವಿ ಪರಮೇಶ್ವರ ಭಟ್ಟ. ನಾನು ಬೇಕೆಂದೇ ನಿಮಗೆ ಕನ್ಫ್ಯೂಸ್ ಆಗ್ತದೆ, ಗೊಂದಲ ಮಾಡ್ಕೋಬಾರ್ದು. ಅಲ್ಲಿ ಬಸವಪ್ಪ ಶಾಸ್ತ್ರಿ ಅವರ ಹೆಸರನ್ನು ಕೊಟ್ಟಿಲ್ಲ ನಾವಲ್ಲಿ, ಹೌದಲ್ಲ? ಅಲ್ಲಿ ಅಭಿನವ ಕಾಳಿದಾಸ ಎಂದು ಹೆಸರಾದವರು ಬಸವಪ್ಪ ಶಾಸ್ತ್ರಿಗಳು. ಆದರೆ ಕನ್ನಡದ ಕಾಳಿದಾಸ, ಏಕೆಂದರೆ ಕರ್ನಾಟಕದಲ್ಲಿ ಕನ್ನಡದ ಕನ್ನಡದಲ್ಲಿ ಕಾಳಿದಾಸನ ಸಂಪುಟವನ್ನು ಪ್ರಕಟಿಸುವುದರೊಂದಿಗೆ ಕನ್ನಡದ ಕಾಳಿದಾಸ ಎಂದು ಹೆಸರಾದಂತಹವರು ಎಸ್ ವಿ ಪರಮೇಶ್ವರ ಭಟ್ಟರು. ಹೆಚ್ಚಾಗಿ ಕವನಗಳನ್ನು ನಾವು ತೋರಿಸ್ತೀನಿ ಮುಂದಿನ ಇದರ ಅವರ ಕವನ ಸಂಕಲನಗಳನ್ನ, ಅವರ ಸಾಹಿತ್ಯ ಕೃತಿಗಳನ್ನು ಕೂಡ ನೀವು ನೆನಪಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಕನ್ನಡದ ಕಾಳಿದಾಸ ಅಂದಾಗಲೇ ಬೇರೆ ಆಗ್ತೀವಿ, ಅಭಿನವ ಕಾಳಿದಾಸ ಎಂದಾಗ ನಾವು ಬಸವಪ್ಪ ಶಾಸ್ತ್ರಿಗಳನ್ನ ಗುರುತಿಸ್ತೇವೆ. ಹಾಗಾಗಿ ನೆನಪಿಟ್ಕೋಬೇಕಾಗತ್ತೆ. ಈ ಪ್ರಶ್ನೆಗೆ ಸೂಕ್ತವಾದ ಆಯ್ಕೆ ನೂರ ಮೂವತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ಸಿ, ಎಸ್ ವಿ ಪರಮೇಶ್ವರ ಭಟ್ಟ. ಅವರ ಕೃತಿಗಳನ್ನು ಇಲ್ಲಿ ಪರಿಚಯಿಸಿದ್ದೇನೆ. ಸ ಕವನ ಸಂಕಲನಗಳು ಕೇಳಿರಬಹುದು ನೀವು. ರಾಗಿಣಿ, ಸುರಗಿ ಸುರಹೊನ್ನೆ, ತುಂಬೆ ಹೂವು, ಇದು ಒಂದಾದರೆ ಇದು ಯಾವಾಗಲೂ ಪ್ರಶ್ನೆ ಬಂದಿತ್ತು. ಉಪ್ಪು ಕಡಲು, ಇದು ಇವರ ಆಧುನಿಕ ವಚನಗಳು. ಅಂದರೆ ಆಧುನಿಕ ವಚನಗಳನ್ನು ವಚನಗಳ ರೀತಿಯಲ್ಲಿ ಇವರು ಬರೆದಿರ್ತಕ್ಕಂಥ ಕೆಲವು ಚುಟುಕಗಳ ರೀತಿಯಲ್ಲಿ ಕಂಡುಬರುವಂಥ ಒಂದು ವಚನಗಳ ಸಂಕಲನ ಉಪ್ಪು ಕಡಲು. ನೆನ್ಪಿಟ್ಕೋಬೇಕು. ಆಧುನಿಕ ಸಂದರ್ಭದಲ್ಲಿಯೂ ಕೂಡ ಕೆಲವು ವಚನಗಳನ್ನು ನಾವೆಲ್ಲ ಹನ್ನೆರಡನೇ ಶತಮಾನದಲ್ಲಿ ಗಮನಿಸ್ತಾ ಇದ್ವಿ ವಚನಗಳನ್ನು. ಇವತ್ತು ಆಧುನಿಕ ಸಂದರ್ಭದಲ್ಲಿ ಅನೇಕರು, ನಮ್ಮ ಸಿದ್ದಯ್ಯ ಪುರಾಣಿಕರು ಆಗಿರ್ಬೋದು, ಮಹಾದೇವ್ ಬಣಕಾರ್ ಅವರಾಗಿರ್ಬೋದು, ಇವು ಸಾಕಷ್ಟು ಜನ ಇವತ್ತು ಆಧುನಿಕ ವಚನಗಳ ರಚಿಸುತ್ತಿದ್ದಾರೆ. ಅಂತಹವರಲ್ಲಿ ಇವರು ಕೂಡ ನಮ್ಮ ಪರಮೇಶ್ವರ ಭಟ್ಟರು ಒಬ್ಬರು. ಅವರ ಕೆಲವು ಕೃತಿಗಳನ್ನು ಇಲ್ಲಿ ಪರಿಚಯಿಸಲಾಗಿದೆ, ಒಮ್ಮೆ ಗಮನಿಸಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ಅವರು ಇನ್ನೊಂದು ಆ ಸಾಲನ್ನು ಕೂಡ ಕೊಟ್ಟಿದ್ದೇನೆ, ಕನ್ನಡದ ಕಾಳಿದಾಸ ಎಂದೇ ಪ್ರಸಿದ್ಧರಾದವರು ಎಸ್ ವಿ ಪರಮೇಶ್ವರ ಭಟ್ಟರು. ಅದನ್ನು ಕೂಡ ನೀವು ನೆನಪಿಟ್ಕೊಂಡಿರಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೂರ ನಲವತ್ತನೆಯ ಪ್ರಶ್ನೆ. ನಾವು ಯಾವಾಗಲೂ ಕನ್ನಡ ಸಾಹಿತ್ಯ ಚರಿತ್ರೆಕಾರ ಅಂತ ಮಾತಾಡ್ತಾ ಇರ್ತೀವಲ್ಲ, ಕನ್ನಡ ಸಾಹಿತ್ಯ ಚರಿತ್ರೆಕಾರ ಅಂದ್ಕೂಡಲೇ ನಮಗೆ ಡಾಕ್ಟರ್ ರಂಶ್ರೀ ಮುಗಳಿಯವರು ನೆನಪಾಗ್ತಾರೆ. ಅವರು ಕವನಗಳನ್ನು ಬರೆದಿದ್ದಾರಾ ಅಂದರೆ ಹೌದು ಸ್ನೇಹಿತರೆ, ಅವರ ಒಂದು ಕವನ ಸಂಕಲನವನ್ನು ಬೇಕೆಂದೇ ನಾನಿಲ್ಲಿ ಪರಿಚಯಿಸಲಿಕ್ಕೋಸ್ಕರವೇ ನನ್ನ ಒಂದೊಂದು ಪ್ರಶ್ನೆಗಳಲ್ಲೂ ಕೂಡ ಬೇರೆ ಬೇರೆ ಸಾಹಿತಿಗಳ ಪರಿಚಯ ನಮ್ಮ ವಿದ್ಯಾರ್ಥಿಗಳಿಗೆ ಆಗಬೇಕು ಎಂಬ ಒಂದು ಸದುದ್ದೇಶದಿಂದಲೇ ಇಂತಹ ಪ್ರಶ್ನೆಗಳನ್ನು ರೂಪಿಸಲಾಗುತ್ತಿದೆ. ಯಾಕೆಂದರೆ ನಿಮಗೆ ಒಬ್ಬೊಬ್ಬ ಆಧುನಿಕ ಸಾಹಿತಿ ಆಗಿರ್ಬೋದು ಅಥವಾ ನಮ್ಮ ಹಳಗನ್ನಡ ನಡುಗನ್ನಡದ ಸಾಹಿತಿಗಳಾಗ್ಬೋದು, ಅವರ ಪರಿಚಯವನ್ನು ಮಾಡಿಕೊಡುವುದಕ್ಕೋಸ್ಕರವೇ ಇಂತಹ ಪ್ರಶ್ನೆಗಳನ್ನು ಹಾಕಿಕೊಂಡು ಅದಕ್ಕೆ ಪೂರಕವಾಗಿ ಅವರ ಬಗೆಗೆ ವಿವರಣೆಯನ್ನು ಕೊಡ್ತಾ ಹೋಗುತ್ತಿದ್ದೇನೆ. ಓಕೆ, ಇಲ್ಲಿರ್ತಕ್ಕಂಥವೆಲ್ಲವೂ ನಿಮಗೆ ಕೇಳಿರ್ತಕ್ಕಂಥ ಕೃತಿಗಳೇ ಆಗಿರುತ್ತವೆ. ಹಾಗಾಗಿ ನವಮಾನವ ಎನ್ನುವಂಥದ್ದು ಒಂದು ಕವನ ಸಂಕಲನ ರಂಶ್ರೀ ಮುಗಳಿಯವರದು ಅನ್ನೋದನ್ನು ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ ಸ್ನೇಹಿತರೆ. ಗಮನಿಸಿ, ಅಲ್ಲಿ ಕವನ ಸಂಕಲನಗಳಲ್ಲಿ ರಂಶ್ರೀ ಮುಗಳಿಯವರ ಕೃತಿಗಳು ಬಾಸಿಗ, ಅಪಾರ ಕರುಣೆ, ಓಂ ಅಶಾಂತಿ, ಓಂ ಶಾಂತಿ ಅಲ್ಲ, ಓಂ ಅಶಾಂತಿ, ನವಮಾನವ, ನಿತ್ಯ ನಿರಂತರ, ಇವೆಲ್ಲ ನೋಡಿ ಅಲ್ಲಿ ಈ ಕವನ ಸಂಕಲನಗಳನ್ನೂ ಕೂಡ ನಮ್ಮ ರಂಶ್ರೀ ಮುಗಳಿಯವರು ಬರೆದಿದ್ದಾರೆ. ಆಮೇಲೆ ಉಳಿದಂಥ ಕೃತಿಗಳಂತೂ ಇದ್ದೇ ಇವೆ. ಇವರ ನಾಟಕಗಳು, ಸಂಪಾದಿತ ಕವನ ಸಂಗ್ರಹಗಳು, ಹೀಗೆ ಈ ಕೃತಿಗಳನ್ನು ಕೊಡಲಾಗಿದೆ. ಸಾಹಿತ್ಯಿಕ ಕೃತಿಗಳಾಗಿ ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ಸಾಹಿತ್ಯದ ಇತಿಹಾಸ, ಪ್ರಾಚೀನ ಕನ್ನಡ ಸಾಹಿತ್ಯ ರೂಪಗಳು, ಇವು ನಮ್ಮ ಕನ್ನಡ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕ್ಕೆ ಬರ್ತಾ ಇರತಕ್ಕಂಥ ಕೃತಿಗಳು. ಓಕೆ ಸ್ನೇಹಿತರೆ, ಇಷ್ಟು ನಮ್ಮ ಹಿಂದಿನ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳು. ಇಪ್ಪತ್ತೊಂಬತ್ತನೆಯ ಸಂಚಿಕೆಗೆ ಹೊಸದಾಗಿ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಈ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಏನು ಅನಿಸುತ್ತೆ, ಸರಿ ಉತ್ತರ ನೀವು ಗೆಸ್ ಮಾಡಿ, ಊಹಿಸಿ ನೀವು ಕಳುಹಿಸಿಕೊಡಿ. ಓಕೆ, ಗಮನಿಸೋಣ. ನೂರ ನಲವತ್ತೊಂದನೆಯ ಪ್ರಶ್ನೆ, ಇಪ್ಪತ್ತೊಂಬತ್ತನೇ ಸಂಚಿಕೆ, ಮೂವತ್ತಲ್ಲ ಇಪ್ಪತ್ತೊಂಬತ್ತನೆಯ ಸಂಚಿಕೆ. ಹದುಳ ಈ ಪದದ ಅರ್ಥ ಕ್ಷೇಮ, ಪದುಮ, ಹದವಾದ, ಪಾರಿವಾಳ. ನೆನ್ಪಿಟ್ಕೊಳ್ಳಿ. ಪ್ರಶ್ನೆ ಕೊಡಿ, ಪ್ರಶ್ನೆಗೆ ಉತ್ತರವನ್ನು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಕಳುಹಿಸಿಕೊಡಿ. ಪ್ರಶ್ನೆ ನೂರ ನಲವತ್ತೆರಡು, ಭಕ್ತಿ, ಭಕುತಿ, ವರ್ಷ, ವರುಷ, ಏನು ಬದಲಾವಣೆಯಾಗಿದೆ? ಇಲ್ಲಿನ ಬದಲಾವಣೆಯನ್ನು ಭಾಷಾ ವಿಜ್ಞಾನದಲ್ಲಿ ಹೀಗೆ ಕರೆಯಲಾಗುತ್ತದೆ: ಹ್ರಸ್ವೀಕರಣ, ಅಕ್ಷರ ಪಲ್ಲಟ, ಸ್ವರಭಕ್ತಿ, ಏಕವರ್ಣ ಲೋಪ. ಪ್ರಶ್ನೆ ನೂರ ನಲವತ್ಮೂರು, ಕವಿ ಜಿಹ್ವಾಬಂಧನಂ ಎಂಬ ಕೃತಿ ಛಂದೋಗ್ರಂಥ, ವ್ಯಾಕರಣಶಾಸ್ತ್ರ, ಅಲಂಕಾರಶಾಸ್ತ್ರ, ನಿಘಂಟು. ಆ ನಾಲ್ಕರಲ್ಲಿ ಯಾವುದು ಅನ್ನೋದನ್ನು ನೀವು ತೋರಿಸಿಕೊಡಿ. ಪ್ರಶ್ನೆ ನೂರ ನಲವತ್ನಾಲ್ಕು, ಮಾಧವ ಕರುಣಾವಿಲಾಸ ಎಂಬ ಕಾದಂಬರಿಯನ್ನು ಬರೆದವರು Bolara Baburaya, M S Puttanna, Gulwadi Venkataraya, Galaganatha. ಪ್ರಶ್ನೆ ನೂರ ನಲವತ್ತೈದು, ಕೂಡಲ ಚನ್ನ ಸಂಗಮದೇವ ಎಂಬ ಅಂಕಿತವನ್ನು ಹೊಂದಿದ್ದ ವಚನಕಾರರು ಬಸವಣ್ಣ, ಆಯ್ದಕ್ಕಿ ಮಾರಯ್ಯ, ಚನ್ನಬಸವಣ್ಣ, ಆಯ್ದಕ್ಕಿ ಲಕ್ಕಮ್ಮ. ಸ್ನೇಹಿತರೆ, ಈ ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಳುಹಿಸಿಕೊಡಿ. ನಿಮ್ಮ ಉತ್ತರಗಳನ್ನು ಗಮನಿಸಿ. ನಾನು ಮುಂದಿನ ಸಂಚಿಕೆಯಲ್ಲಿ ವಿವರಣೆಯ ಸಹಿತ ಇದಕ್ಕೆ ಉತ್ತರಗಳನ್ನು ಸೂಚಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಒಳಿತಾಗಲಿ ನಿಮಗೆ. ಎಲ್ಲರೂ ಉತ್ತರವನ್ನು ಕಳಿಸಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ ಅಂತ ಹೇಳಿದ್ದೆ ನಾನು. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಆಮೇಲೆ ತಿಳಿಸಿ ಸ್ನೇಹಿತರೆ. ನಿಲ್ಲಿಸೋಣ. ಧನ್ಯವಾದಗಳು.